ನಂದಿ ಗೋತ್ರಾಧಿನಾಯಕಂ ವೃಷ್ಟಿಸೂತ್ರ ಕೃತೌ ವಂದೇ ಮರುಳಾರಾಧ್ಯಂ ಜಗದ್ಗುರು. ಶ್ರೀಮದ್ ಉಜ್ಜಯಿನಿ ವಾಸಃ ಸದ್ಧರ್ಮಾಸನ ಮಂಡಿತಃ ಶಿವಯೋಗಿ ಸದಾ ಪಾತು ಸಿದ್ಧಲಿಂಗೋ ಜಗದ್ಗುರು. ಮಹಾತಪಸ್ವಿ ಕಾರಣಿಕ ಯುಗ ಪುರುಷ ಲಿಂಗೈಕ್ಯ ಉಜ್ಜಯಿನಿ ಜಗದ್ಗುರು ಸಿದ್ಧಲಿಂಗ ಶಿವಾಚಾರ್ಯ ಭಗವತ್ಪಾದಂಗಳವರು ಈ ಬುಕ್ಕಾಂಬುದಿ ಗಿರಿಯಲ್ಲಿ ತಪೋನುಷ್ಠಾನಗೈದು ಶತಮಾನ ತುಂಬುವ ಪ್ರಯುಕ್ತವಾಗಿ ಅದರ ಪೂರ್ವಭಾವಿಯಾಗಿ ಈ ಕ್ಷೇತ್ರಕ್ಕೆ ಬರತಕ್ಕಂತಹ ರಾಜಮಾರ್ಗದಲ್ಲಿ ಮಹಾದ್ವಾರ ಉದ್ಘಾಟನೆ, ಶ್ರೀ ರಂಭಾಪುರಿ ಜಗದ್ಗುರು ವೀರ ಗಂಗಾಧರ ಗುರು ನಿವಾಸದ ಉದ್ಘಾಟನೆ ನಿಮಿತ್ತ ಮಾಡಿಕೊಂಡು ನಡೆದಿರುವಂತಹ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಅನುಗ್ರಹಿಸಿ
ಶುಭಾಶೀರ್ವಾದ. ಮೈಕು ಹೋಯ್ತಲ್ಲ. ಇಲ್ರಿ, ಸೌಂಡ್ ಇಲ್ಲ. ಹೋಯ್ತು ನೋಡಪ್ಪ.
ಶ್ರೀಮದ್ ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದ ಮಹಾಸನ್ನಿಧಿಯವರ ಪಾದಪದ್ಮಗಳಲ್ಲಿ ಅನಂತ ಶತಕೋಟಿ ನಮಸ್ಕಾರಗಳನ್ನು ಸಮರ್ಪಣೆ ಮಾಡುತ್ತಾ, ಹಿರಿಯರಾದ ಯಡಿಯೂರಿನ ಪೂಜ್ಯರನ್ನೇ ಮೊದಲುಗೊಂಡು ಶಿವಯೋಗಿ ಸ್ವರೂಪರಾಗಿ ಉಪಸ್ಥಿತ ಎಲ್ಲ ಮಠಗಳ ಶ್ರೀಗಳವರೇ, ಅತಿಥಿ ಗಣ್ಯಮಾನ್ಯರೇ, ದಾನಿಗಳೇ, ಸೇವಾರ್ಥಿಗಳೇ, Prashantha Ripponpete ಅವರೇ, ಆಗಮಿಸಿದ ಎಲ್ಲ ಭಕ್ತ ಬಂಧುಗಳೇ, ತಾಯಂದಿರೇ, ಮಾಧ್ಯಮ ಪ್ರತಿನಿಧಿಗಳವರೇ, ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳೇ, ಮುದ್ದು ಮಕ್ಕಳು, ಸೇರಿದಂತ ನಿಮ್ಮೆಲ್ಲರಿಗೂ ಜಗದ್ಗುರು ಪಂಚಾಚಾರ್ಯರು, ಉಜ್ಜಯಿನಿ ಪೀಠದ ಕ್ಷೇತ್ರನಾಥ ಜಗದ್ಗುರು ಮರಳು ಸಿದ್ಧರು, ಜಗನ್ಮಾತೆ ಗೌರಿದೇವಿ, ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಲಿಂಗೈಕ್ಯ ಉಜ್ಜಯಿನಿ ಜಗದ್ಗುರು ಸಿದ್ಧಲಿಂಗ ಶಿವಾಚಾರ್ಯ ಭಗವತ್ಪಾದಂಗಳವರ ಅನುಗ್ರಹ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅನ್ನುವಂತಹ ಅನಂತ ಸನ್ಮಂಗಲಗಳನ್ನು ಉಭಯ ಜಗದ್ಗುರುಗಳವರು ಆಶೀರ್ವಾದ ಮಾಡತಕ್ಕಂಥವರಾಗಿದ್ದಾರೆ. ಇದೊಂದು ವಿಶಿಷ್ಟವಾದ ಕಾರ್ಯಕ್ರಮ. ಇವತ್ತು ಪಂಚಪೀಠಗಳು ಅನ್ನುವಂತಹ ರಾಷ್ಟ್ರೀಯ ಗುರುಪೀಠಗಳು ದೇಶದಾದ್ಯಂತ ಜಗತ್ತಿನಾದ್ಯಂತ ರಾರಾಜಿಸ್ತವೆ ಅನ್ನುವಂತಹ ಕಾರಣ ಯಾವುದಕ್ಕೆ ಮೂಲ ಪ್ರೇರಕ ಶಕ್ತಿಯಾಗಿ ಅದನ್ನು ಉಳಿಸುವ, ಬೆಳೆಸುವ, ಇನ್ನಷ್ಟು ಪ್ರಾಜ್ವಲ್ಯಮಾನಗೊಳಿಸ್ತಕ್ಕಂತಹ ತಪಶಕ್ತಿಯನ್ನ ಆ ಐದು ಪೀಠಗಳಿಗೆ ಧಾರೆ ಎರೆದಂತ ಒಬ್ಬ ಶ್ರೇಷ್ಠ ರಾಜರ್ಷಿ ಯಾರು ಅಂದ್ರೆ ಉಜ್ಜಯಿನಿಯಲ್ಲಿ ಲಿಂಗೈಕ್ಯ ಸಿದ್ಧಲಿಂಗ ಜಗದ್ಗುರುಗಳವರು. ಒಂದಲ್ಲ ಎರಡಲ್ಲ ಅವರು ಮಾಡಿದಂಥ ಕಾರ್ಯಗಳು. ಈ ಬುಕ್ಕಾಂಬುದಿ ಗಿರಿಯಲ್ಲಿ ಅನುಷ್ಠಾನ ಮಾಡಿ 100 ವರ್ಷಗಳು ತುಂಬತಕ್ಕಂಥ ಕಾರಣಕ್ಕಾಗಿ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಬೇಕು ಅನ್ನುವಂಥ ಸಂಕಲ್ಪವನ್ನು ಮಾಡಿದವರು ಪ್ರಸ್ತುತ ರಂಭಾಪುರಿ ಜಗದ್ಗುರುಗಳವರು. ಅದಕ್ಕೆ ಪೂರಕವಾಗಿ 100 ವರ್ಷದ ಹಿಂದೆ ಸಿದ್ಧಲಿಂಗ ಜಗದ್ಗುರುಗಳವರು ಯಾವ ಮಾರ್ಗದಲ್ಲಿ ಉಜ್ಜಯಿನಿ ಪೀಠದಿಂದ ಈ ಬುಕ್ಕಾಂಬುದಿಗೆ ಪಾದಯಾತ್ರೆ ಮುಖಾಂತರವಾಗಿ ಬಂದರು, ಅದೇ ಮಾರ್ಗವಾಗಿ ಪ್ರಸ್ತುತ ಉಜ್ಜಯಿನಿ ಜಗದ್ಗುರುವರು ಕೂಡ ಪಾದಯಾತ್ರೆಯ ಮುಖಾಂತರವಾಗಿ ಬರಬೇಕು ಅನ್ನುವಂಥ ಸಂಕಲ್ಪವನ್ನು ಮಾಡಿರ್ತಕ್ಕಂಥದ್ದು. ಅದರೊಟ್ಟಿಗೆ ಐದು ಪೀಠಗಳಿಗೆ ಅವರ ಆಶೀರ್ವಾದ ಇರೋ ಕಾರಣಕ್ಕಾಗಿ ಸಮಾಜಕ್ಕೆ, ಧರ್ಮಕ್ಕೆ, ಇವತ್ತಿನ ವ್ಯವಸ್ಥೆಗೆ ಸರ್ಕಾರಕ್ಕೆ ಎಲ್ಲ ರೀತಿಯ ಜಾಗೃತಿಯನ್ನು ಉಂಟು ಮಾಡಬೇಕಾದ್ರೆ ಪಂಚಪೀಠಗಳು ಒಂದು ಕಡೆಗೆ ಸೇರಿ ತಮ್ಮ ಅನುಷ್ಠಾನದ ಶಕ್ತಿಯನ್ನ ನಾಡಿಗೆ ಕೊಡಬೇಕಾದಂತ ಅನಿವಾರ್ಯತೆ, ಅಗತ್ಯತೆ ಹಿಂದೆಂದಿಗಿಂತಲೂ ಕೂಡ ಇವತ್ತು ಇದೆ ಅನ್ನುವಂಥದ್ದನ್ನ ಈಗಾಗಲೇ ಮಾತನಾಡಿದ ಈಶ್ವರ ಖಂಡ್ರೆಯವರಾಗಲಿ, ಶಾಸಕರಾದ ಶ್ರೀನಿವಾಸ್ ಅವರಾಗಲಿ, ಆಗಲೇ ಇದೀಗ ತಾನೇ ಮಾತನಾಡಿದಂತಹ ಪಂಚಪೀಠಗಳ ಪರಮಶಿಷ್ಯರಾದಂತಹ ಈಶ್ವರಪ್ಪನವರಾಗಲಿ, ಅವರು ಮಾತನಾಡಿದ್ದು ಕಾಳಜಿಯಲ್ಲ, ಭಕ್ತಿ ಜೊತೆಗೆ ವಿನೀತವಾದ ಪ್ರಾರ್ಥನೆ. ಯಾವುದಕ್ಕಾಗಿ ಅಂದ್ರೆ ಆ ಐದು ಪಂಚಭೂತಗಳ ಒಡೆಯರಾದಂಥ ಪಂಚಪೀಠಗಳ ಅಧಿಪತಿಗಳು ಒಂದೆಡೆ ಸೇರಿ ಈ ನಾಡಿಗೆ ಆಶೀರ್ವಾದ ಮಾಡಬೇಕು ಅನ್ನುವಂಥ ಕಳಕಳಿಯ ವಿನಂತಿ ಏನಿದೆ, ಈಗಾಗಲೇ ದಾವಣಗೆರೆ ನಗರದಲ್ಲಿ ಅದೊಂದು ಮುಹೂರ್ತವನ್ನ ತೆಗೆದುಕೊಂಡದ್ದಾಗಿದೆ. ಬಹುಶಃ ಈಗಾಗಲೇ ರಂಭಾಪುರಿ ಜಗದ್ಗುರುಗಳವರು ದೃಢ ಸಂಕಲ್ಪವನ್ನು ಮಾಡಿದ್ದಾರೆ. 16 ವರ್ಷಗಳ ನಂತರ ಕೊನೆಯದಾಗಿ ವಿಜಾಪುರ ಪಟ್ಟಣದಲ್ಲಿ 2008ನೇ ಇಸ್ವಿಯೊಳಗೆ ಜಗದ್ಗುರು ಪಂಚಪೀಠಾಧೀಶ್ವರ ಯುಗಮಾನೋತ್ಸವದ ಸಂದರ್ಭದಲ್ಲಿ ಐದು ಪೀಠಗಳ ಅಡ್ಡಪಲ್ಲಕ್ಕಿ ಉತ್ಸವ ನಡೆದಂತ ಉದಾಹರಣೆ ಇತ್ತು. ಅದು ಮತ್ತೆ ಎಲ್ಲಿ ಮರುಕಳಿಸ್ತದೆ ಅಂದ್ರೆ ಆ ಮಹಾ ತಪಸ್ವಿ ತಪಸ್ಸು ಮಾಡಿದ ಈ ಬುಕ್ಕಾಂಬುದಿ ಕ್ಷೇತ್ರದಲ್ಲಿ ಜನವರಿ 6ನೇ ತಾರೀಕು ಅದು ನಡೆಯಬಹುದಾದಂತ ಎಲ್ಲ ಸಂಕಲ್ಪವನ್ನ ರಂಭಾಪುರಿ ಜಗದ್ಗುರುಗಳವರು ಮಾಡಿದ್ದಾರೆ. ಅದಕ್ಕೆ ಎಲ್ಲರೂ ಸೇರಿ ಕೈಜೋಡಿಸಬೇಕಾದಂತ ಅಗತ್ಯತೆ ಇದೆ. ಇದು ಅವ್ರು ಮಾಡ್ತಾರೆ, ಇವ್ರು ಮಾಡ್ತಾರೆ ಅನ್ನುವಂಥದ್ದಲ್ಲ. ಸಮಾಜಕ್ಕಾಗಿ, ನಾಡಿಗಾಗಿ ಒಂದು ಪೀಠದ ವ್ಯವಸ್ಥೆಯನ್ನೇ ಬುಡಬೈಲು ಮಾಡ್ತಾ ಇರ್ತಕ್ಕಂಥ ಸಂದರ್ಭದೊಳಗೆ ತನ್ನದೆಲ್ಲವನ್ನ ಬದಿಗೊತ್ತಿ ಮತ್ತೊಂದು ಪೀಠದ ಏಳಿಗೆಗಾಗಿ ತಪಸ್ಸು ಮಾಡಿದ, ಕಾರ್ಯವನ್ನು ಮಾಡಿದ, ಆ ಸಾಧನೆಯನ್ನ ಅತ್ಯಂತ ಪ್ರಾಮಾಣಿಕವಾಗಿ ಮುಗಿಸಿ ಹೋದಂತಹ ಮಹಾತಪಸ್ವಿಗಳು ಸಿದ್ಧಲಿಂಗ ಜಗದ್ಗುರು. ಹಾಗಾಗಿ ಕೇವಲ ಇದು ಉಜ್ಜಯಿನಿ ಪೀಠದ ಜಗದ್ಗುರುಗಳ ಶತಮಾನೋತ್ಸವ ಅಂತ ಅಷ್ಟೇ ಅಲ್ಲ, ನಿಜವಾದ ಅರ್ಥದೊಳಗೆ ಪಂಚಪೀಠಗಳ ಕಾರ್ಯಕ್ರಮ ಆಗಬೇಕು ಅನ್ನುವಂಥದ್ದೇನಿದೆಯಲ್ಲ, ಎಲ್ಲ ಪೀಠಗಳು ಕೂಡ ಇದಕ್ಕೆ ಅತ್ಯಂತ ಹೃದಯಾರೆ ಬಂದು ಅದರಲ್ಲಿ ಭಾಗವಹಿಸಿದ್ದೆ ಆದ್ರೆ ಆ ಅಜ್ಜನ ಆತ್ಮಕ್ಕೆ ನಿಜವಾಗಲೂ ಕೂಡ ಒಂದು ಸಂತೋಷವನ್ನ ಎಲ್ಲ ಪೀಠಗಳು ಕೊಟ್ಟಂತ ಆಗುತ್ತೆ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ. ಮುಂದೆ ಹೆಚ್ಚಿನ ಮಾತುಗಳನ್ನ ಉಳಿದ ಮುಖ್ಯ ಕಾರ್ಯಕ್ರಮದಲ್ಲಿ ಮಾತನಾಡ್ತಕ್ಕಂಥದ್ದು ಇರ್ತದೆ. ಇವತ್ತು ವಿಶೇಷವಾಗಿ ಜನವರಿ 5, 6, 7 ಆ ಕಾರ್ಯಕ್ರಮಗಳ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ತಿಳಿಸಬೇಕಾದಂತ ವಿಷಯ ಇರುವಂಥದ್ದು. ರಂಭಾಪುರಿ ಜಗದ್ಗುರುಗಳವರ ಆಶೀರ್ವಾದ, ಅವರ ಚಾಲನೆ. ಉಜ್ಜಯಿನಿ ಪೀಠಕ್ಕೆ ಬಂದು ಡಿಸೆಂಬರ್ 20ನೇ ತಾರೀಕು ಉಜ್ಜಯಿನಿ ಜಗದ್ಗುರುಗಳವರ ಆ ಸದ್ಧರ್ಮ ಜನಜಾಗೃತಿ ಪಾದಯಾತ್ರೆಗೆ ಮಹಾಸನ್ನಿಧಿಯವರು ಆಶೀರ್ವಾದ ಮಾಡ್ತಾರೆ, ಚಾಲನೆ ಕೊಡ್ತಾರೆ. 10 ದಿನಗಳ ಕಾಲ ಸುಮಾರು 176 ಕಿಲೋಮೀಟರ್ಗಳ ಪಾದಯಾತ್ರೆ ಮಾರ್ಗವನ್ನು ಈಗಾಗಲೇ ನಿಗದಿ ಮಾಡಿದ್ದೇವೆ. 1ನೇ ತಾರೀಕು ಇಲ್ಲಿಗೆ ಆ ಪಾದಯಾತ್ರೆ ತಲುಪತಕ್ಕಂಥದ್ದು. 2ನೇ ತಾರೀಕಿನಿಂದ 6ನೇ ತಾರೀಕಿನವರೆಗೂ ಪ್ರಸ್ತುತ ರಂಭಾಪುರಿ ಜಗದ್ಗುರುಗಳವರು ಹಾಗೂ ಪ್ರಸ್ತುತ ಉಜ್ಜಯಿನಿ ಜಗದ್ಗುರುಗಳು 5 ದಿನಗಳ ಕಾಲ ಇಲ್ಲಿ ವಾಸ್ತವ್ಯದ ಅನುಷ್ಠಾನವನ್ನು ಮಾಡತಕ್ಕಂಥದ್ದು. 6ನೇ ತಾರೀಕು ಕ್ಷೇತ್ರದ ಶಾಸಕರ ಅಪೇಕ್ಷೆ ಏನಿತ್ತು, ಸಾಮೂಹಿಕ ವಿವಾಹಗಳು ನಡೆಯಬೇಕು ಅನ್ನುವಂಥದ್ದು, ಅದರ ಸಂಪೂರ್ಣ ಜವಾಬ್ದಾರಿಯನ್ನು ಶ್ರೀನಿವಾಸ್ ಅವರು ತಗೊಂಡಿದ್ದಾರೆ. ಅದರೊಟ್ಟಿಗೆ ಮಧ್ಯಾಹ್ನ ಪಂಚಪೀಠಾಧೀಶ್ವರರ ಅಡ್ಡಪಲ್ಲಕ್ಕಿ ಮಹೋತ್ಸವ. ಬಹು ಜನಗಳು ಬಹು ದಿನಗಳಿಂದ ಈ ನಿರೀಕ್ಷೆ ಇತ್ತು. ಇಲ್ಲಿ ನಮ್ಮ ಪಾರ್ವತಮ್ಮನವರು ಬಂದಿದ್ದಾರೆ, ಮಹಾದಾನಿ ಶಿವಮೊಗ್ಗದವರು. ಅವರ ಅಪೇಕ್ಷೆನೂ ಬಹಳ ದೊಡ್ಡದಿದೆ. ಅವರು ಕೂಡ ಕೇದಾರ ಜಗದ್ಗುರುಗಳನ್ನು ಮನವೊಲಿಸುವಲ್ಲಿ ಪ್ರಯತ್ನವನ್ನು ಮಾಡಬೇಕು. ನಮ್ಮ ಯಡಿಯೂರು ಸ್ವಾಮಿಗಳವರು ಕೂಡ ಅದಕ್ಕೆ ಕೈ ಜೋಡಿಸಬೇಕು. ಎಲ್ಲರೂ ಕೂಡ ಸೇರಿದಾಗಲೆಲ್ಲ ಒಂದು ಸಾರ್ಥಕವಾದ ಸುವರ್ಣ ಗಳಿಗೆಗೆ ಅದು ದಾರಿ ಆಗ್ತದ ಅನ್ನುವಂಥದ್ದನ್ನ ಮನಗಂಡು 6ನೇ ತಾರೀಕು ಅಡ್ಡಪಲ್ಲಕ್ಕಿ ಉತ್ಸವ ನಿಮ್ಮೆಲ್ಲರ ಬುಕ್ಕಾಂಬುದಿ ಜನರ, ಈ ಭಾಗದ ಜನರ ಭಾಗ್ಯ ಏನಪ್ಪಾ ಅಂತ ಕೇಳಿದ್ರೆ, ಪುಷ್ಯ ಬಹುಳ ಚತುರ್ಥಿ ಸಿದ್ಧಲಿಂಗ ಜಗದ್ಗುರುಗಳವರ ಪುಣ್ಯಾರಾಧನೆಯ ತಿಥಿ ಅದು. ಆದರೆ ಅದಕ್ಕೆ ಒಂದು ಪೂರಕವಾಗಿ ಆಂಗ್ಲ ಮಾಧ್ಯಮದ ಮುಖಾಂತರ, ಆಂಗ್ಲ ಪದ್ಧತಿಯ ಮುಖಾಂತರವಾಗಿ ಜನವರಿ 7ನೇ ತಾರೀಕು ಪ್ರಸ್ತುತ ರಂಭಾಪುರಿ ಜಗದ್ಗುರುಗಳವರ 70ನೇ ವರ್ಷದ ಹುಟ್ಟುಹಬ್ಬ. ಇದು ಎರಡೂ ಕೂಡ ಒಂದೇ ದಿನ ಬಂದಿರತಕ್ಕಂಥದ್ದು ಒಂದು ಯೋಗ. ಹಾಗಾಗಿ ಆ ಯೋಗವನ್ನ ಮಹಾಯೋಗವನ್ನಾಗಿ ಪರಿವರ್ತನೆ ಮಾಡತಕ್ಕಂಥ ಭಕ್ತಿಯ ಶಕ್ತಿ ಯಾರ್ದಾಗಬೇಕಪ್ಪ ಅಂದ್ರೆ ಎಲ್ಲ ಭಕ್ತರದ್ದು ಆಗಬೇಕು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾವು ಪ್ರತಿಯೊಬ್ಬರಿಗೂ ಕೂಡ ತಿಳಿಸೋದಕ್ಕೆ ಬಯಸ್ತೇವೆ.